ముడు భాగు ఎలక్షన్ నిలిచిన ఆదినారాయణ వాళ్ళు తెలుసు మీకే ఎవరాడు ఇప్పుడు ఆయన నారాయణ రెండు వేల ఇరవై మూడు ఎలక్షన్ నిలిచి అసెంబ్లీ ఎలక్షన్ కి మనమంతా శత ప్రయత్నం చేసి ఓట్లు వేసినా కూడాను ఆయన తక్కువ మెజార్టీలో ఓడినాడు అయినా కూడాను ఆయన ఈ తాలూకు నిడకుండా ఈ తాలూకు సేవ చేసుకుని కంటిన్యూస్ గా వస్తా ఉన్నాడు ಈ ಪತೂನು ಗುರಿ ಮಾತನಾಡ್ತಾರೆ ಬಲೋತ್ ಕಾಂಗ್ರೆಸ್ ಪಾರ್ಟಿ ಪಾರ್ಟಿಗೆ ಈ ಹೇಳಿಕೆ ಮೇಲೆ ಇರುವಂತ ನಮ್ಮ ಲೋಕಸಭೆಯ ಅಭ್ಯರ್ಥಿಯಾದ ಗೌತಮ್ಮನವರ ಅಣ್ಣನವರ ಧರ್ಮಪತ್ನಿಯಾದ ಪದ್ಮಕನವರೇ ಮತ್ತು ಕುಟುಂಬದ ಎಲ್ಲರೂ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಮತ್ತು ಅಂಬೇಡ್ಕರ್ ಎಲ್ಲ ಅಕ್ಕ ತಂಗಿಯರೇ ಅನ್ನ ತಮ್ಮಂದ್ರೆ ಮತ್ತು ಪತ್ರಿಕಾ ಮಿತ್ರರೇ ಕೋಲಾರ ಲೋಕಸಭೆ ಚುನಾವಣೆಯ ಮತಯಾಚನೆ ಮಾಡಕ್ಕೆ ಚುನಾವಣಾ ಪ್ರಚಾರ ಕಾರ್ಯವನ್ನು ನಾವು ಎಬ್ಬಿಯಿಂದ ಸ್ಟಾರ್ಟ್ ಮಾಡಿ ಎಲ್ಲ ಪಂಚಾಯತ್ಗಳು ಮತ್ತು ಹೋಮಲಿ ಮಟ್ಟದಲ್ಲಿ ಮುಗಿಸಿಕೊಂಡು ನಿನ್ನೆಯಿಂದ ನಿನ್ನೆಯಿಂದ ನಮ್ಮ ಮುಲ್ಬಾಗಲ ಪಟ್ಟಣದ ಎಲ್ಲ ಬೀದಿ ಬೀದಿಗಳಲ್ಲಿ ಎಲ್ಲ ನಾವು ಮನೆ ಮನೆಗೂ ಮತ ಪ್ರತಿ ವಾರ್ಡ್ಗೂ ಭೇಟಿ ಮಾಡುವ ಮುಖಾಂತರ ಪ್ರತಿ ಮನೆಗೂ ಮತಯಾಚನೆ ಮಾಡುವ ಮುಖಾಂತರ ನಾವತ್ತು ನಾವು ಇವತ್ತು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದು ಇವತ್ತು ಈ ಅಂಬೇಡ್ಕರ್ ನಗರಗೆ ಇವತ್ತು ಮತಯಾಚನೆ ಮಾಡಲು ಈಗ ಬಂದಿದ್ದೀವಿ ನಾವು ಕರ್ನಾಟಕದ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಸ್ವೀರಕ್ಷೆಯಾಗಿ ಇಟ್ಟುಕೊಂಡು ಮತ್ತು ನಮ್ಮ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯಿಂದ ಈ ಐದು ಗ್ಯಾರಂಟಿಗಳ ಯೋಜನೆಗಳ ಜತೆಗೆ ಇನ್ನೂ ನಿಮಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಆ ಐದು ಗ್ಯಾರಂಟಿಗಳ ಬಗ್ಗೆ ನಮ್ಮ ಧನ್ಯವೆಲ್ಲ ಈಗಾಗಲೇ ನಿಮಗೆ ತಿಳಿಸಿರುತ್ತಾರೆ ಅದರಿಂದ ದಯವಿಟ್ಟು ಈ ಗ್ಯಾರಂಟಿಗಳನ್ನು ನಾವು ಮುಂದುವರಿಸಬೇಕಾದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು ಕೈ ಗುರುತಿಗೆ ಕೈ ಗುರ್ತಿಗೆ ಮತ ಹಾಕಿದ್ರೆ ಮಾತ್ರ ಈ ಗ್ಯಾರಂಟಿ ಕಾರ್ಡ್ ಗ್ಯಾರಂಟಿಗಳನ್ನು ಮುಂದುವರೆಸಕ್ಕಾಗುತ್ತೆ ದಯವಿಟ್ಟು ನೀವು ಯಾರ್ಯಾರೋ ಬೇರೆ ಪಕ್ಷದವರು ಬಂದು ನಿಮಗೆ ಇಲ್ಲದ ಸಲಹೆಗಳನ್ನು ಕೊಟ್ಟು ಬೇರೆ ಬೇರೆ ಏನೇನಾದರೂ ಹೇಳ್ತಾರೆ ನೀವು ದಯವಿಟ್ಟು ಇಲ್ಲೆಲ್ಲ ಇರೋದು ನೋಡಿ ಎಲ್ಲ ಬಡವರೇ ಇದ್ರೆ ಗೊತ್ತಾಗ್ತದೆ ನೋಡಿದ್ರೆ ಗೊತ್ತಾಗ್ತದೆ ಎಲ್ಲರೂ ಬಡವರೇ ಇದ್ರ ಈ ಬಡತನ ಹೋಗ್ಬೇಕಂತಂದ್ರೆ ಈ ಗ್ಯಾರಂಟಿ ಸ್ಕೀಮ್ಗಳು ಇನ್ನೂ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಯಬೇಕು ಈ ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಬೇಕಾದ್ರೆ ನೀವೆಲ್ಲರೂ ಯಾರ ಮಾತುಗೂ ಕಿವಿ ಬರದೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು ನೀವು ದಯವಿಟ್ಟು ಯಾರ ಮಾತುಗಳ ಮಾತುಗಳನ್ನು ಕೇಳಬೇಕು ಅಕ್ಕಪಕ್ಕದ ಮನೆಗಳಲ್ಲಿ ನಿಮ್ಮ ರಿಲೇಷನ್ಗಳಲ್ಲಿ ಇನ್ನು ನಿಮಗೆ ಗೊತ್ತಿರುವ ಊರುಗಳಲ್ಲಿ ಎಲ್ಲ ಕಡೆನೂ ನೀವು ಈ ಗ್ಯಾರಂಟಿ ಬಗ್ಗೆ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಮತಕ್ಕೆ ಓಟ್ ಹಾಕಿ ನಮ್ಮ ಕೆ ವಿ ಗೌತಮ್ ಅವರನ್ನ ಫೈನ್ ಬಲಪಡಿಸಬೇಕು ಅವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸಿಕೊಡ್ಬೇಕಂತ ತಮ್ಮಲ್ಲಿ ನಿನಿಸಿಕೊಳ್ಳುತ್ತೇನೆ ಈ ಎರಡು ಮಾತುಗಳನ್ನ ನಮಗೆ ಅವಕಾಶ ಮಾಡಿಕೊಟ್ಟ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲರಿಗೂ ಸುತ್ತ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮಾತ್ರ ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್